Hi friends, welcome back to Ramya Sachin YouTube channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಇವತ್ತು ನಿಮ್ಮೊಂದಿಗೆ ನಾನು ಕಡುಬು ಮಾಡೋದು ಯಾವ ರೀತಿ ಅಂತ ಹೇಳ್ತಾ ಇದ್ದೀನಿ. ನಾವು ಅಕ್ಕಿ ಹಿಟ್ಟನ್ನು ತಗೊಂಡು ಚೆನ್ನಾಗಿ ಬಿಸಿ ನೀರಿನ ಕುದಿಸಿ ಕುದಿಸಿ ನೀರನ್ನ ಹಾಕೋಬೇಕಾಗುತ್ತೆ. ಥಂಡಿ ನೀರು ಹಾಕಿದ್ರೆ ಅದು ಕಡುಬು ಸರಿಯಾದ ರೀತಿಯಲ್ಲಿ ಬರಲ್ಲ. ಹಾಗಾಗಿ ನೋಡಿ, ಈ ಥರ ಉಂಡೆ ರೂಪದಲ್ಲಿ ಮಾಡಿಟ್ಕೋತೀವಿ. ನಾವು ರೊಟ್ಟಿಗೂ ಕೂಡ ಇದೇ ರೀತಿ ಮಾಡ್ಕೋತೀವಿ. ತುಂಬಾ ಬಿಸಿ ಕುದಿಯೋ ನೀರು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಿ ಈ ಥರ ನಾವು ಇದು ಮಾಡ್ಕೊಂಡಿರ್ತೀವಿ. ಮತ್ತು ಬೆಲ್ಲ ಮತ್ತು ಕರಿ ಎಳ್ಳು, ಎಳ್ಳನ್ನು ಹುರಿದ್ಬಿಟ್ಟು ಚಟಪಟ ಅಂತ ಹುರಿದಾದ ನಂತರ ನಾನು ಈ ರೀತಿ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಎಳ್ಳು ಮತ್ತು ಬೆಲ್ಲ ಎರಡು ಸಪ್ರೇಟು ಪುಡಿ ಮಾಡಿ ಈ ರೀತಿ ಎರಡೂ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕರಿ ಎಳ್ಳು ತುಂಬಾ ಟೇಸ್ಟಿ ಇರುತ್ತೆ. ಬಿಳಿ ಎಳ್ಳುಕ್ಕಿಂತ ಕರಿ ಎಳ್ಳು ತುಂಬ ಟೇಸ್ಟಿ ಇರುತ್ತೆ. ನಾನು ಇದನ್ನು ಮಿಕ್ಸ್ ಮಾಡಿ ಈಗ ಇಟ್ಕೊಂಡಿದ್ದೀನಿ. ನಾನು ಅಕ್ಕಿ ಹಸಿಟ್ಟನ್ನ ಕಲಸಿಟ್ಟಿದ್ನಲ್ಲ, ಚೆನ್ನಾಗಿ ನಾದಿ ನೋಡಿ ಎಷ್ಟು ನೈಸಾಗಿ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಉಂಡೆ ಮಾಡಿ ಈ ರೀತಿ ನಾವು ಬಟ್ಲು ಶೇಪ್ ಆಕಾರದಲ್ಲಿ ನಾವು ಇದನ್ನು ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಕಡುಬು ಮಾಡಿದ್ದೀರಾ ನೀವು ಯಾವಾಗಾದರೂ ಮಾಡಿದ್ದೀರಾ ಅಂತ ಅಂದರೆ ನನಗೆ ಒಂದು ಕಮೆಂಟ್ ಹಾಕಿ. ಮತ್ತು ಸ್ವಲ್ಪ ಹಸಿಟ್ಟನ್ನು ಕೈಗೆ ಹಾಕ್ಕೋಬೇಕು, ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಕೈಗೆ ಮೆತ್ತುತ್ತೆ ಅಂತ ನಾನು ಹಸಿಟ್ಟನ್ನ ಹಾಕ್ಕೊಂಡು ಅದನ್ನು ಈ ರೀತಿ ಬಟ್ಲು ರೂಪದಲ್ಲಿ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ನಾನು ಇದಕ್ಕೆ 2 ಟೀ ಸ್ಪೂನಷ್ಟು, ಅಂದರೆ ಎಷ್ಟು ಹಿಡಿಯುತ್ತೆ ಅಷ್ಟು, 2 ಸ್ಪೂನಷ್ಟು ನಾನು ಈ ಪುಡಿ ಏನು ಮಾಡ್ಕೊಂಡಿದ್ದೆ ಎಳ್ಳು ಬೆಲ್ಲ ಅದನ್ನು ಹಾಕೋತಾ ಇದ್ದೀನಿ. ಈ ರೀತಿ ಹಾಕಿ ಇದು 2 ಸೈಡ್ ಈ ಥರ ಫೋಲ್ಡ್ ಮಾಡಿ ಚೆನ್ನಾಗಿ ಇದು ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀವು ಯಾವ ಡಿಸೈನ್ ಬೇಕಾದರೂ ಮಾಡ್ಕೋಬೋದು. ನಾನು ಕೈಯಲ್ಲೇ ಈ ಥರ ಸಿಂಪಲಾಗಿ ಒಂದು ಚೆನ್ನಾಗಿ ಕಾಣಲಿ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ಎಲ್ಲರೂ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ಮುರಿದೋಗುತ್ತೆ ಅಂತ. ಆದರೆ ನಾವು ಅಕ್ಕಿ ಹಸಿಟ್ಟಲ್ಲೇ ಮಾಡೋದು ಯಾವಾಗ್ಲೂ. ತುಂಬ ರುಚಿ ಕೊಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಈ ರೀತಿ ಮಾಡಿ ಇಡ್ತೀವಿ. ಯಾರಿಗೆ ತಾನೇ ಇಷ್ಟ ಆಗಲ್ಲ ಕಡುಬು ಅಂತ ಅಂದರೆ, ಅಲ್ವಾ? ನೋಡಿ, ಈಗ ಈ ರೀತಿ ಮಾಡಿ ಇಟ್ಟಿದ್ದೀನಿ. ಇನ್ನೂ ಅಷ್ಟು ಮಾಡಿ ಇಡೋಣ. ಪೂಜೆಗೆಲ್ಲ ಟೈಮ್ ಆಗ್ತಿತ್ತು, ನೈವೇದ್ಯಕ್ಕೆ ಇಡಬೇಕಲ್ಲ, ಹಾಗೆ ನಾನು ಇದನ್ನು ಮಾಡ್ಕೋತಾ ಇದ್ದೀನಿ. ಸಾಕಷ್ಟು ಎಲ್ಲ ಮಾಡಿ ನಾನು ಈ ರೀತಿ ಇಟ್ಕೋತಾ ಇದ್ದೀನಿ. ತುಂಬ ಟೈಮ್ ತಗೊಳ್ಳುತ್ತೆ, ಹಾಗಾಗಿ ತಿನ್ನೋದು ಕೂಡ ಹಾಗೆ ಚೆನ್ನಾಗಿರುತ್ತೆ. ನೋಡಿ, ನೆಕ್ಸ್ಟ್ ಟೈಪ್ ಅದೇ ಥರ ಇದನ್ನು ಮಾಡ್ಕೋತಾ ಇದ್ದೀನಿ. ನಿಮಗೆ 2 ಟೈಮ್ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ. ಮತ್ತು ಮಸಾಲೆ ಕಡುಬು ಅಂತ ಮಾಡ್ತೀವಿ. ವಡೆ ಐಟಮ್ಸ್ ಏನಿದೆ ಅದನ್ನೆಲ್ಲ ಹಾಕಿ ಎರಡು ಕಡೆ ಓಪನ್ ಬಿಟ್ಟು ಮಾಡಿದ್ರೆ ಅದು ಮಸಾಲೆ ಕಡುಬಾಗುತ್ತೆ. ಇನ್ನೊಂದು ವೀಡಿಯೋಲಿ ಮಸಾಲೆ ಕಡುಬನ್ನು ನಾನು ಹಾಕಿ ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಯಾವ ರೀತಿ ಆಗಿದೆ ಅಂತ. ಇವಾಗ ಇದೆಲ್ಲ ಆಗಿದೆ. ಮತ್ತು ಎಲ್ಲ ಇನ್ನಿಷ್ಟಿದೆ, ಇಷ್ಟೆಲ್ಲ ಮುಗಿಸ್ಬಿಟ್ಟು ಒಂದು ಕಡೆ ಅದನ್ನು ನಾವು ಬೇಯೋಕ್ಕೆ ಇಟ್ಕೋಬೇಕಾಗುತ್ತೆ.
ಈ ಥರ ನನ್ನ ಮಗ ಅದು ಯಾವ ಥರ ಮಾಡಿದೆ ಅಂತ ತೋರಿಸ್ಕೊಡು ಒಂದು ಸತಿ ಅಂತಂದ. ಈ ಥರ ಒಂದು ನಮ್ಮ ಬೆರಳು ಹಚ್ಚಲಿ, ಮುಷ್ಟಿ ಹಚ್ಚಲಿ ಈ ಥರ ಒಂದು ಬರುತ್ತೆ. ನಮ್ಮ ಕಡೆ ಇದೆಲ್ಲ ಮಾಡ್ತಾರೆ. ಮಗು ಹುಟ್ಟಿದ 5 ದಿನಕ್ಕೆ ಪಂಚಮಿ ಅಂತ ಮಾಡ್ತೀವಿ, ಆವಾಗಲೂ ಕೂಡ ಇದೇ ಥರ ಮಾಡ್ತೀವಿ. ನಾಗರ ಪಂಚಮಿಗೂ ಕೂಡ ಇದೇ ಥರ ಮಾಡ್ತೀವಿ. ಇದೆಲ್ಲ ಆದ ನಂತರ ಇದೆಲ್ಲ ರೆಡಿಯಾಗಿದೆ. ಇವಾಗ ನಾನು ನಮ್ಮ ಮನೇಲಿ ಈ ಥರ ಇಡ್ಲಿ ಪಾತ್ರೆ ಇದೆ. ಈ ಥರ ಇಡ್ಲಿ ಪಾತ್ರೆಯಲ್ಲಿ ನಾನು ಬೇಯಿಸ್ಕೆ ಹಾಕ್ತಾಯಿದ್ದೀನಿ. ಒಂದು 10ರಿಂದ 12 ಹಾಕ್ಬೋದು ಒಂದು ಟ್ರಿಪ್ಗೆ. ಕ್ಲೀನಾಗಿ ಇದನ್ನು ಜೋಡಿಸಿಡ್ತಾ ಇದ್ದೀನಿ. ಸೈಡಲ್ಲಿ ನಾನು ಬಿಸಿನೀರು ಕೂಡ ಕುದಿಯೋಕ್ಕೆ ಇಟ್ಕೊಂಡಿದ್ದೆ. ಈ ಥರ ಅಡ್ಜಸ್ಟ್ ಮಾಡಿ ನಾನು ಇಟ್ಟು ಇದನ್ನು ಚೆನ್ನಾಗೆ ನೀರಲ್ಲೇ ಬೇಯಿ ಹಾಕಬೇಕು ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ತಪ್ಪಲೆ ಇದೆ, ತಪ್ಪಲೆ ಒಳಗಡೆ ಹಾಕಿ ಇದನ್ನು ಈ ರೀತಿ ಸ್ವಲ್ಪನೇ ನೀರು, ಅದು ಮೇಲೆ ಬರಬಾರ್ದು, ಹುಕ್ಕಿದ್ರೂ ಅಷ್ಟು ನೀರು ಅಳತೆಯಲ್ಲಿ ಹಾಕೋಬೇಕಾಗತ್ತೆ. ಇದು ಹಾಕಿದ್ದಾದ ನಂತರ ನೋಡಿ, ನನ್ನ ಮಗನಿಗೆ ಕರಿ ಎಳ್ಳದ್ದು ಕಡುಬು ಅಂತಂದರೆ ಇಷ್ಟ. ಬಿಳಿ ಎಳ್ಳು ಅಂಗಡಿಯಿಂದ ತಂದು ಮಾಡಾಕಿದ್ರೆ ಅದು ನನಗೆ ಬೇಡ ಬಿಳಿದು ಅಂತ ಅಂತಾನೆ. ಈ ರೀತಿ ಇದು ಈ ಎಳ್ಳದು ಚೆನ್ನಾಗಿರುತ್ತೆ ಅಂತಾನೆ. ಆದರೆ ಎರಡು ಟೇಸ್ಟು ಚೆನ್ನಾಗಿರುತ್ತೆ, ಬಟ್ ಕರಿ ಎಳ್ಳು ತುಂಬಾ ಟೇಸ್ಟ್ ಕೊಡುತ್ತೆ. ಇವಾಗ ಬೆಂದಾದ ನಂತರ ನೋಡಿ ಈ ರೀತಿ ಕಾಣಿಸ್ತಿದೆ. ತುಂಬ ಚೆನ್ನಾಗಿ ಬಂದಿತ್ತು. ತುಂಬಾ 3ರಿಂದ 4 ಕಡುಬು ತಿಂದ ನನ್ನ ಮಗ, ಸಿಹಿ ತಿಂದೇ ಇರೋನೇ ತಿಂದಿದ್ದಾನೆ, ಅಷ್ಟು ರುಚಿ ಇತ್ತು. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Thank you for watching. Have a nice day. ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು.